RCB ಪರ ಶುಭ ನುಡಿದ Ambati Rayudu. RCB ಫೈನಲ್ಗೆ ಬಂದ್ರೆ ಭಾರೀ ಕಷ್ಟ. CSK ಸೋಲಿನ ಬಳಿಕ ಬುದ್ಧಿ ಬಂತ? ರಾಯ್ಡು ಯಾಕಿಂಗಂದ್ರು? ಅಂಬಟಿ ರಾಯ್ಡು ಈ ಹೆಸರು ಕೇಳಿದ್ರೆ ಅದೆಷ್ಟೋ RCB ಅಭಿಮಾನಿಗಳು ಮುಖ ಮುರಿತಾರೆ. ಇನ್ನೆಷ್ಟೋ ಮಂದಿ ಸಾಮಾಜಿಕ ಜಾಲತಾಣದಲ್ಲಿ ಈ ಕ್ರಿಕೆಟಿಗನನ್ನು ಮನ ಬಂದಂತೆ ಟ್ರೋಲ್ ಮಾಡ್ತಾರೆ. ಕಾರಣ ನಿಮಗೂ ಗೊತ್ತು. ಹಾಗಾಗಿ RCB ತಂಡ IPLನಲ್ಲಿ ಕಪ್ ಗೆದ್ದಿಲ್ಲ ಅನ್ನೋ ವಿಚಾರವನ್ನ ಮುಂದಿಟ್ಕೊಂಡು RCB ಅಭಿಮಾನಿಗಳನ್ನು ಕೆಣಕಿ ಕೆರಳಿಸೋ ಮಾತುಗಳನ್ನ ಆಡ್ತಾ ಇರ್ತಾರೆ. ಅರೆ, ಮತ್ತೆ ಯಾಕೆ ಮಾಜಿ CSK ತಂಡದ ಆಟಗಾರನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ಇಲ್ಲಿ ಈ ಬಾರಿ Ambati Rayudu ಮತ್ತೆ RCB ತಂಡದ ಬಗ್ಗೆ ಮಾತನಾಡಿದ್ದು ಎಲ್ಲರ ಗಮನ ಸೆಳೆದಿದ್ದಾರೆ. ಆದರೆ ಪ್ರತಿ ಬಾರಿಯಂತೆ ಅಲ್ಲ, ಈ ಬಾರಿ ಮಾತ್ರ RCB ತಂಡದ ಬಗ್ಗೆ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ ರಾಯ್ಡು ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ನೀಡಿದ್ದಾರೆ. ಇಲ್ಲಿ Ambati Rayudu RCB ಬಗ್ಗೆ ಹೇಳಿದ್ದಾದ್ರೂ ಏನು? ಯಾಕೆ Ambati Rayudu ಮನಸ್ಸು ಬದಲಾಯಿಸಿದ್ದಾರೆ? ಇಲ್ಲಿ CSK ತಂಡದ ನೀರಸ ಪ್ರದರ್ಶನ ನೋಡಿ ಬುದ್ಧಿ ಕಲತ್ರ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಈ ಬಾರಿ ಕಪ್ ಗೆಲ್ಲುತ್ತಾ RCB? Chennai ಮನೆಗೆ, ಕಪ್ RCB ಮುಡಿಗೆ. ಈ ಹಿಂದೆ IPL ಆರಂಭವಾದಾಗಿನಿಂದ ಇದೇ Ambati Rayudu RCB ವಿರುದ್ಧ ಮುಗಿಬೀಳ್ತಾ ಇದ್ರು. RCB trophy ಗೆಲ್ಲಬಾರ್ದು ಎಂದು ಹೇಳಿದ್ರು. ಪಾಡ್ಕಾಸ್ಟ್ ಒಂದರಲ್ಲಿ ಮಾತನಾಡಿದ ರಾಯ್ಡು, RCB ತಂಡವು ಒಂದು ದಿನ ಕಪ್ ಗೆಲ್ಲಬಹುದು ಎಂದು ನಾನು ಭಾವಿಸುತ್ತೇನೆ. ಆದರೆ ಈ ವರ್ಷ ಅವರು ಕಪ್ ಗೆಲ್ಲದಿರಲಿ ಎಂದು ನಾನು ಆಶಿಸುತ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ ಎಂದು ಬಹಿರಂಗವಾಗಿಯೇ ಹೇಳಿದ್ರು. ಅಲ್ಲದೆ ಚೆನ್ನೈ ಸೂಪರ್ ಕಿಂಗ್ಸ್ ಗೆಲ್ಲಬೇಕು, ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ಇದು ಕೊನೆಯ IPL ಆಗಬಹುದು. ಹೀಗಾಗಿ ನಾನು ಚೆನ್ನೈ ಸೂಪರ್ ಕಿಂಗ್ಸ್ ಚಾಂಪಿಯನ್ ಪಟ್ಟ ಅಲಂಕರಿಸಲಿ ಎಂದು ಆಶಿಸುತ್ತೇನೆ ಎಂದು ರಾಯ್ಡು ಹೇಳಿದ್ರು. ಆದರೆ ಈ ಬಾರಿ CSK ತಂಡ ಸತತ ಸೋಲುಗಳಿಂದ ಕಂಗೆಟ್ಟಿದೆ. ಇದೇ ಕಾರಣಕ್ಕೆ ರಾಯ್ಡು ಮನ ಬದಲಿಸಿದಂತೆ ಕಾಣ್ತಾ ಇದೆ. ಮೊನ್ನೆ ಖಾಸಗಿ ಚಾನೆಲ್ನಲ್ಲಿ ಮಾತನಾಡಿದ Ambati Rayudu, Royal Challengers Bengaluru ತಂಡವು ಇದೇ ಪ್ರದರ್ಶನದೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರೆ ಅವರನ್ನು ತಡೆಯುವುದು ಕಷ್ಟ. RCB ಏನಾದರೂ ಪ್ಲೇ ಆಫ್ ಹಂತಕ್ಕೇರಿದ್ರೆ ಪ್ರಶಸ್ತಿ ಗೆಲ್ಲುವ ನೆಚ್ಚಿನ ತಂಡವಾಗಿ ಕಾಣಿಸಿಕೊಳ್ಳಲಿದೆ. ಒಂದು ವೇಳೆ RCB ತಂಡವು ತನ್ನ ತವರಿನಲ್ಲಿ ಜಯ ಸಾಧಿಸಿದರೆ ಪ್ಲೇ ಆಫ್ ಹಂತಕ್ಕೇರುವುದು ಸುಲಭವಾಗಲಿದೆ. ಆದರೆ ಈ ಬಾರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB 3 ಪಂದ್ಯ ಸೋತಿರುವುದೇ ಈಗ ಅವರ ದೊಡ್ಡ ಚಿಂತೆ. ಇದಾಗ್ಯೂ ಮುಂದಿನ ಪಂದ್ಯಗಳಲ್ಲಿ ಚಿನ್ನಸ್ವಾಮಿ ಮೈದಾನದಲ್ಲಿ RCB ಗೆಲುವು ದಾಖಲಿಸಿದರೆ ನಾಕೌಟ್ ಹಂತಕ್ಕೇರುವುದನ್ನು ಎದುರು ನೋಡಬಹುದು. ಪ್ಲೇ ಆಫ್ ಹಂತಕ್ಕೇರಿದರೆ RCB ತಂಡವನ್ನು ಪ್ಲೇ ಆಫ್ನಲ್ಲಿ ಎದುರು ನೋಡಬಹುದು. ಏಕೆಂದರೆ ಪ್ಲೇ ಆಫ್ ಪಂದ್ಯಗಳು ಹೈದರಾಬಾದ್ ಮತ್ತು ಕೋಲ್ಕತ್ತಾದಲ್ಲಿ ನಡೆಯಲಿದೆ. ಹೀಗಾಗಿ ಈ ಪಂದ್ಯಗಳಲ್ಲಿ RCB ಗೆಲ್ಲುವ ಸಾಧ್ಯತೆ ಹೆಚ್ಚಿರುತ್ತದೆ ಎಂದು ರಾಯ್ಡು ಅಭಿಪ್ರಾಯಪಟ್ಟಿದ್ದಾರೆ. News room Kannada medium 24x7.